ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ವೀಕ್ಷಕರೇ, ನಿಮಗೆ ಗೊತ್ತಿರುವ ಹಾಗೆ virat kohli ಅವರು ಈಗ ರೀಸೆಂಟ್ ಆಗಿ ranji trophyಯನ್ನು ಆಡ್ತಾ ಇದ್ದಾರೆ. ಫ್ರೆಂಡ್ಸ್, ಇವತ್ತು ನಡೆದ ranji trophyಯಲ್ಲಿ virat kohli ಅವರು ಬ್ಯಾಟಿಂಗ್ ಆಡಲು ಬಂದಿದ್ರು. virat kohli ಅವರನ್ನು ನೋಡಲು ಸಾಕಷ್ಟು ಜನರು, 27,000 ಜನರು ಬಂದಿದ್ರು. virat kohli ಅವರು ಬ್ಯಾಟಿಂಗ್ ಗೆ ಬಂದಾಗ ಸಾಕಷ್ಟು ಅಭಿಮಾನಿಗಳು ಇವರು ರನ್ ಹೊಡೆಯುತ್ತಾರೆ ಅಂತ ಕಾದು ಕುಳಿತುಕೊಂಡಿದ್ರು. ಆದರೆ ಅದು ಆಗ್ಲೇ ಇಲ್ಲ. ಕೇವಲ 6 ರನ್ಗೆ virat kohli ಅವರು ranji trophy ಮೊದಲನೇ ಪಂದ್ಯದಲ್ಲಿ ದಶಕದ ವರ್ಷಗಳ ನಂತರ ಆಡಲು ಬಂದಾಗ ಕೇವಲ 6 ರನ್ಗೆ ವಿಕೆಟ್ ನ ಒಪ್ಪಿಸಿಕೊಳ್ಳುತ್ತಾರೆ. ಇದು virat kohli ಅವರ ಅಭಿಮಾನಿಗಳಿಗೆ ಬಹಳ ಬೇಜಾರಾಯಿತು ಅಂತ ಹೇಳಬಹುದು. ಹಾಗಾದ್ರೆ virat kohli ಅವರನ್ನು ಬೋಲ್ಡ್ ಮಾಡಿದ ಆ ಬೌಲರ್ ಹೆಸರು ಏನು ಅಂತ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, virat kohli ಅವರು ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ರನ್ ಕಲೆ ಹಾಕುವಲ್ಲಿ ವಿಫಲರಾಗಿದ್ದರು. ಆ ಕಾರಣಕ್ಕಾಗಿ virat kohli ಅವರ ಬ್ಯಾಟಿಂಗ್ ಮೇಲೆ ಸಾಕಷ್ಟು ಪ್ರಶ್ನೆಗಳು ಸುರಿದಿದ್ದವು. ಇವರು ದೇಶೀಯ ಟೂರ್ನಿಗಳಲ್ಲಿ ಆಡಿ ಫಾರ್ಮ್ ಕೊಂಡುಕೊಳ್ಳಬೇಕು ಎಂಬ ಚರ್ಚೆಗಳು ಆರಂಭವಾಗಿದ್ದವು. ಆರಂಭದಲ್ಲಿ ಮನಸ್ಸು ಮಾಡಿದ ಸ್ಟಾರ್ ಕೊನೆಗೆ ಬಿಸಿಸಿಐ ಒತ್ತಡದಿಂದ ಮಣಿದು ದೆಹಲಿ ಪರ ranji trophy ಆಡಲು ಸಜ್ಜಾದರು. ದಶಕದ ಬಳಿಕ ದೆಹಲಿ ತಂಡವನ್ನು ಪ್ರತಿನಿಧಿಸುವ ಅವಕಾಶ ಅವರದಾಗಿತ್ತು. ಅಂತೆಯೇ ದೆಹಲಿ ಕ್ಯಾಂಪ್ನಲ್ಲಿ ಅತಿ ಉತ್ಸಾಹ ಕಾಣಿಸಿಕೊಂಡಿತ್ತು. ಈಗ virat kohli ದೇಶೀಯ ಟೂರ್ನಿಗಳಲ್ಲಿಯೂ ಸ್ಥಿರ ಪ್ರದರ್ಶನ ನೀಡುವಲ್ಲಿ ವಿಫಲರಾಗಿದ್ದಾರೆ. ವೀಕ್ಷಕರೇ, ಡೆಲ್ಲಿ ಅರುಣ್ ಜೇಟ್ಲಿ ಅಂಗಳದಲ್ಲಿ ನಡೆಯುತ್ತಿರುವ delhi vs railways ವಿರುದ್ಧದ ಪಂದ್ಯದಲ್ಲಿ ನಮ್ಮ virat kohli ಅವರು ಶುಕ್ರವಾರ ಬ್ಯಾಟ್ ಮಾಡಲು ಕ್ರೀಸ್ಗೆ ಬಂದರು. ರಾಷ್ಟ್ರೀಯ ತಂಡದಲ್ಲಿ ಆಡುವಂತೆ ವಿರಾಟ್ ದೇಶೀಯ ಸರ್ಕಿಟ್ನಲ್ಲೂ ಕೂಡ 4ನೇ ಕ್ರಮಾಂಕದಲ್ಲೇ ಬ್ಯಾಟ್ ಮಾಡಿದರು. ಆದರೆ ಅವರಿಗೆ ಈ ಟೂರ್ನಿಯಲ್ಲೂ ಕೂಡ ಬಹುಬೇಗ ನಿರಾಸೆ ಕಾಡಿತು. ಇವರು ಆಟವನ್ನು ನೋಡಲು ದೆಹಲಿ ಮೈದಾನಕ್ಕೆ ಬಂದಿದ್ದ ಅಭಿಮಾನಿಗಳಿಗೂ ಕೂಡ ಭಾರಿ ನಿರಾಸೆ. ವೀಕ್ಷಕರೇ, virat kohli ಅವರು ಸಿಂಗಲ್ ಡಿಜಿಟ್ ನಲ್ಲಿ ಆಟ ಮುಗಿಸಿದರು. ವೀಕ್ಷಕರೇ, ತಾನು ಆಡಿ ಬೆಳೆದ ಅಂಗಳದಲ್ಲಿ ದೇಶೀಯ ತಂಡವನ್ನು ದಶಕಗಳ ಬಳಿಕ ಪ್ರತಿನಿಧಿಸುವ ಅವಕಾಶ virat kohli ಅವರದಾಗಿತ್ತು. 12 ವರ್ಷಗಳ ಹಿಂದೆ ದೇಶೀಯ ತಂಡದ ಪರ ಆಡಿದಾಗ virat kohli ಇನ್ನೂ ಉದಯೋನ್ಮುಖ ಆಟಗಾರನಾಗಿದ್ದನು. ಇನ್ನೂ ವಿಶ್ವ cricket ನಲ್ಲಿ ಅಂಬೆಗಾಲು ಇಡುತ್ತಿದ್ದರು. ಆದರೆ ಈಗ 12 ವರ್ಷಗಳು ಕಳೆದಿವೆ. ವಿರಾಟ್ ವಿಶ್ವ cricket ನಲ್ಲಿ ತಮ್ಮದೇ ಫಾರ್ಮ್ ಹೊಂದಿದ್ದಾರೆ. ಇವರನ್ನು ನೋಡಲು ಕ್ರೀಡಾಂಗಣದಲ್ಲಿ ಅಭಿಮಾನಿಗಳು ಸುರಿದಿದ್ದರು. ಆದರೆ ಇವರ ಆಟ 6 ರನ್ಗಳಿಗೆ ಮಾತ್ರ ಸೀಮಿತವಾಯಿತು. ಇದೇ ವೇಳೆ ಒಂದು ಬೌಂಡ್ರಿ ಸಹ ಬಾರಿಸಿದ್ದರು. ವೀಕ್ಷಕರೇ, virat kohli ಅವರನ್ನು ಔಟ್ ಮಾಡುವಲ್ಲಿ ಯಶಸ್ವಿಯಾದ ಬೌಲರ್ Himanshu Sangwan ಅಂತ. ಎಲ್ಲಾ ಬೌಲರ್ಗಳಿಗೆ ಒಂದು ಕನಸು ಈಗಿನ cricket ಲೋಕದಲ್ಲಿ ಹೊಂದಿರುತ್ತಾರೆ. ಅದೇನೆಂದರೆ virat kohli ಅವರನ್ನು ಔಟ್ ಮಾಡುವುದು.
ಹೌದು ಫ್ರೆಂಡ್ಸ್, virat kohli ಅವರು ಎದುರಿಸಿದ 15 ಎಸೆತಗಳಲ್ಲಿ ಅವರಿಗೆ ಪೆವಿಲಿಯನ್ ಹಾದಿ ತೋರಿಸಿದಲ್ಲಿ Himanshu Sangwan ಅವರು ಯಶಸ್ವಿಯಾದರು. ಈ ಮೂಲಕ ಹಿಮಾಂಶು ಅವರು ತಮ್ಮ ದೇಶೀಯ ಟೂರ್ನಿಯಲ್ಲಿ ಅತಿ ದೊಡ್ಡ ವಿಕೆಟ್ ಪಡೆದು ಬೀಗಿದರು. ವೀಕ್ಷಕರೇ, ಇನ್ನು ಡೆಲ್ಲಿ ವಿರುದ್ಧ ರೈಲ್ವೇಸ್ ಪರ ಆಡುತ್ತಿರುವ Himanshu Sangwan ಮೂಲತಃ ಡೆಲ್ಲಿ ನಿವಾಸಿ. ಸದ್ಯ ಇವರಿಗೆ 29 ವಯಸ್ಸು. ಇವರು ರಣಜಿ ಟೂರ್ನಿಯಲ್ಲಿ ಅಮೋಘ ಬಾಲಿಂಗ್ ಪ್ರದರ್ಶನವನ್ನು ನೀಡಿದ್ದಾರೆ. ಒಟ್ಟು 23 ಪ್ರಥಮ ದರ್ಜೆ ಪಂದ್ಯಗಳಲ್ಲಿ 77 ವಿಕೆಟ್ಗಳನ್ನು ಪಡೆದಿದ್ದಾರೆ. ಇನ್ನು ಇವರು ರೈಲ್ವೇಸ್ ಪರ 2019ರ ಡಿಸೆಂಬರ್ನಲ್ಲಿ ಪಾದಾರ್ಪಣೆ ಮಾಡಿದರು. ಇನ್ನು ಇವರು ಲಿಸ್ಟ್ ಎ ಪಂದ್ಯಗಳನ್ನು ಸಹ ಆಡಿದ್ದಾರೆ, 21 ವಿಕೆಟ್ಗಳನ್ನು ಪಡೆದಿದ್ದಾರೆ. ಅಲ್ಲದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಆದ್ರೆ ಇವರು ಡೆಲ್ಲಿ ಅಂಡರ್-19 ಪರ ಸಹ ಆಡಿ ಸೈ ಎನಿಸಿಕೊಂಡಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.